ಶುಭ ಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಧನುಶ್ರೀ ಇವತ್ತಿನ ಕಾರ್ಯಕ್ರಮದಲ್ಲಿ ಶ್ರೀಗಂಧ ಗಂಧದಿಂದ ಏನು ಉಪಯೋಗ ಆಗುತ್ತೆ ಜ್ಯೋತಿಷ್ಯದಲ್ಲಿ ಯಾವ ರೀತಿ ಶ್ರೀಗಂಧವನ್ನ ಬಳಸ್ತೀವಿ ಇದನ್ನ ಎಲ್ಲಿ ಹಚ್ಕೋಬೇಕು ಯಾವಾಗ ಹಚ್ಕೋಬೇಕು ಇದೆಲ್ಲದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನೀಡ್ತೀವಿ ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ ಕ್ರಿಸ್ಟಲ್ ತಜ್ಞ ಆಗಿರುವ ಮೀತಾ ಅವರು ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ ಮೇಡಮ್ ನಮಸ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ತೆ ಅಹ್ ಶುರುವಲ್ಲಿ ಹೇಳ್ದೆ ಶ್ರೀಗಂಧದ ಬಗ್ಗೆ ತಿಳಿಸ್ಕೊಡ್ತೀವಿ ಅಂತ ಸಾಮಾನ್ಯವಾಗಿ ಎಲ್ಲಾ ಪೂಜಾ ಟೈಮ್ ಅಲ್ಲಿ ಶುಭ ಕಾರ್ಯದಲ್ಲೆಲ್ಲ ಗಂಧವನ್ನ ಬಳಸೇ ಬಳಸ್ತೀವಿ ಬಟ್ ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿದೆ ಮುಂಚಿನ ದಿನಗಳಲ್ಲಿ ಹೆಚ್ಚಾಗಿ ಬಳಸ್ತಾ ಇದ್ರು ಒಂದು ಪೂಜೆ ಮಾಡ್ಬೇಕು ಅಂದ್ರೆ ಶ್ರೀಗಂಧ ಇಡ್ಲೇಬೇಕು ಅನ್ನೋ ಮಾತು ಇತ್ತು ಕೂಡ ಸೊ ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೋಗೋಣ ಏನು ಉಪಯೋಗ ಶ್ರೀಗಂಧದಿಂದ ಅಂತ ಜ್ಯೋತಿಷ್ಯದಲ್ಲಿ ನೋಡಿ ಶ್ರೀಗಂಧ ಅಂತ ಬಂದ್ರೆ ಅದು ಗಂಧ ಅಂತ ಹೇಳಿದ್ರೇ ಆ ಒಂದು ಗಂಧಕ್ಕೆ ಎಷ್ಟು ಪವರ್ ಇದೆ ನಮ್ಮ ಉಚ್ಚಾರಣೆಯಲ್ಲೇ ಗೊತ್ತಾಗುತ್ತೆ ಶ್ರೀಗಂಧ ಅಂದರೆ ಇವಾಗ ನಾವು ಹೇಳ್ತೀವಿ ಅದನ್ನು ಇಂಗ್ಲೀಷಲ್ಲಿ ಸ್ಯಾಂಡಲ್ವುಡ್ ಅಂತ ಹೇಳ್ತೀವಿ ಸ್ಯಾಂಡಲ್ ಅಂದಿದ ತಕ್ಷಣ ಎಲ್ಲರೂ ಗಾಬರಿ ಬೀಳ್ತಾರೆ ಯಾಕಂದರೆ ಅದಕ್ಕೆ ತುಂಬ ಕಾಸ್ಟ್ ಜಾಸ್ತಿ ಗಂಧದ ಮರನ ಗಂಧದ ಮಂಚನ ಗಂಧದ ತೊಟ್ಲ ಅಂತ ಎಷ್ಟು ಆಶ್ಚರ್ಯ ಪಡ್ತೀವಿ ಅಂದರೆ ಅದಕ್ಕೆ ಅದಕ್ಕೆ ಆದಂತಹ ಒಂದು ಮಹತ್ವ ಗಂಧ ಅಂತ ಅಂದರೆ ಆ ವುಡ್ಗೆ ಆ ಒಂದು ಗಂಧಕ್ಕೆ ತುಂಬ ಬೇಡಿಕೆ ಜಾಸ್ತಿ ಮತ್ತು ಅದಕ್ಕೆ ಪವರ್ ಜಾಸ್ತಿ ಅದಕ್ಕೆ ಅದು ಅಷ್ಟು ಹೈಯಲ್ಲಿರೋದು ಸಾಮಾನ್ಯವಾಗಿ ಅದನ್ನು ಮುಟ್ಟೋಕ್ಕಾಗಲ್ಲ ಎಲ್ರೂ ಗಂಧದ್ದು ಒಂದು ಪೀಠೋಪಕರಣ ಆಗಿರ್ಬೋದು ಒಂದು ಮಂಚ ಆಗಿರ್ಬೋದು ತೊಗೊಂಡು ಇಟ್ಕೊಳಕ್ಕಾಗಲ್ಲ ಅದರಲ್ಲಿ ಏನು ಏನೋ ಒಂದಿಷ್ಟು ದೊಡ್ಡದು ಒಂದು ಕರಡು ತಗೊಳ್ಬೋದು ಒಂದು ಇದನ್ನು ಇಟ್ಕೊಳ್ಬೋದು ಅದೇ ರೀತಿ ಗಂಧ ಅಂತ ಬಂದಾಗ ನೋಡಿ ಶ್ರೀಗಂಧ ಅಂತ ಅಂದರೆ ಅದಕ್ಕೆ ತುಂಬ ಮಹತ್ವ ಇದೆ ಅದನ್ನು ಒಂದು ನಾವು ಈ ಗುರು ಮತ್ತು ಶುಕ್ರನಿಗೆ ಹೋಲಿಸ್ತೀವಿ ಗುರುಗ್ರಹ ಮತ್ತು ಶುಕ್ರಗ್ರಹಕ್ಕೆ ಹೋಲಿಸ್ತೀವಿ ಗಂಧವನ್ನು ಗುರುಗ್ರಹ ಶುಕ್ರ ಗ್ರಹಕ್ಕೆ ಏನಕ್ಕಪ್ಪ ಹೋಲಿಸ್ತೀವಿ ಅಂತಂದರೆ ಗುರು ಅಂತ ಅಂದ್ರೆ ನಮಗೆ ನೋಡಿ ಜ್ಞಾನ ಧರ್ಮ ಶಾಂತಿ ದೈವಿಕತೆ ಇದೆಲ್ಲವೂ ಕೂಡ ಗುರುಗ್ರಹದಿಂದ ಬರುತ್ತೆ ಶುಕ್ರ ಅಂತ ಬಂದಾಗ ಶುಕ್ರ ಅಂದರೆ ಸೌಂದರ್ಯವರ್ಧಕ ಸೌಂದರ್ಯ ಅದೇ ರೀತಿ ಆಕರ್ಷಣೆ ಮತ್ತು ಯಾಕಂದರೆ ಐಶ್ವರ್ಯ ಇದೆಲ್ಲ ಸುಗಂಧ ಇದೆಲ್ಲ ಶುಕ್ರ ಸಂಬಂಧಪಡುತ್ತೆ ಈ ಗಂಧ ಅನ್ನೋ ಒಂದು ಇದರಲ್ಲಿ ಒಂದು ಮರದಲ್ಲಿ ಅಥವಾ ಗಂಧ ಅನ್ನೋ ಒಂದು ಶ್ರೀಗಂಧ ಅನ್ನೋ ಒಂದು ಶಬ್ದದಲ್ಲಿ ಆ ಒಂದು ಮರದಲ್ಲಿ ಶುಕ್ರ ಮತ್ತೆ ಗುರು ಅಂದರೆ ಜ್ಞಾನ ಅದೇ ರೀತಿ ಆಕರ್ಷಣೆ ಸೌಂದರ್ಯ ಸುಗಂಧ ಮತ್ತೆ ಅದರ ಜೊತೆಗೆ ಒಂಥರ ದೈವಿಕ ಭಾವ ಎಲ್ಲವೂ ಅದರಲ್ಲಿ ಅಡಗಿರುತ್ತೆ ಅಂದರೆ ಗುರು ಶುಕ್ರರ ಒಂದು ಸಮಾಗಮದಲ್ಲಿ ಗಂಧ ಒಂದು ಗಂಧದ ಮರ ಇರುತ್ತೆ ಅಂದರೆ ಪ್ರತಿಯೊಂದು ಪೂಜೆಗೆ ಪುನಸ್ಕಾರಕ್ಕೆ ಹೋಮಕ್ಕೆ ಹವನಕ್ಕೆ ಎಲ್ಲದಕ್ಕೂ ಗಂಧವನ್ನು ಬಳಸ್ತೀವಿ ಮತ್ತು ನೀವು ನೋಡಿರ್ತೀರ ದೊಡ್ಡ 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 ಪೂಜ್ಯರು ಅಕಸ್ಮಾತ್ ದೇವಸ್ಥಾನಗಳಲ್ಲಿ ಗಂಧವನ್ನು ಅತಿ ಹೆಚ್ಚು ತೆಗೆದುಬಿಟ್ಟು ಕೊಡ್ತಾರೆ ಇದನ್ನು ಹೇಗಪ್ಪ ಅಂತಂದರೆ ನೋಡಿ ಆಗ ಆಗಿನ ಕಾಲದಲ್ಲಿ ಪುರಾತನ ಕಾಲದಲ್ಲಿ ಈ ಗುರುಕುಲಗಳಲ್ಲಾಗಿರ್ಬೋದು ಮನೆಗಳಲ್ಲಾಗಿರ್ಬೋದು ಗಂಧವನ್ನು ತಂದು ತೆಗೆಯ್ದು ಅದನ್ನು ಹಚ್ತಾಯಿದ್ರು ಗುರ ಗುರುಕುಲಗಳಲ್ಲಿ ಮಕ್ಕಳಿಗೆ ಪ್ರತಿಯೊಬ್ಬರು ಮಕ್ಳಿಗೂ ಆ ಒಂದು ಗಂಧವನ್ನು ಅಲ್ಲೇ ತೇಯಿಸ್ತಾ ಇದ್ದರು ಅದು ಒಂದು ಅಭ್ಯಾಸ ಅಭ್ಯಾಸ ಅಂತಂದರೆ ಇವಾಗ ನಾವು ಹೇಗೆ ನಮ್ಮ ಈ ಈ ಒಂದು ಇದರಲ್ಲಿ ಹೋಮ್ ವರ್ಕ್ ಅಂತ ಕೊಡ್ತಾರೆ ಸ್ಕೂಲಲ್ಲಿ ನಮಗೆ ಏಳ್ಸಿ ಓದಿಸಿ ಬರೆಸ್ತಾರೆ ಮಕ್ಕಳಿಗೆ ಯಾವ ರೀತಿ ಟ್ಯೂಷನ್ ಮಾಡ್ತಾರೆ ಆ ಗುರುಕುಲದಲ್ಲಿ ಗಂಧ ತೇಯೋದು ಕೂಡ ಒಂದು ಅಭ್ಯಾಸವನ್ನು ಮಾಡಿಸ್ತಾ ಇದ್ರು ಅದು ಕೂಡ ಒಂದು ಕಲಿಕೆಯನ್ನು ಕೊಡಿಸ್ತಾ ಇದ್ರು ಆ ಗಂಧವನ್ನು ತೇಯ್ದು ಎಲ್ಲೆಲ್ಲಿ ಹಚ್ಕೋಬೇಕು ಮುಖ್ಯವಾಗಿ ಗಂಧವನ್ನು ಎಲ್ಲೆಲ್ಲಿ ಹಚ್ಕೋಬೇಕು ಅನ್ನೋದು ಮುಖ್ಯ ಆಗಿರುತ್ತೆ ಏನಕ್ಕೆ ಗಂಧವನ್ನು ಹಚ್ಕೊಳ್ಬೇಕು ಅಂತಂದರೆ ನೋಡಿ ಗಂಧ ಅಂತ ಬಂದಾಗ ಮಕ್ಕಳಿಗೆ ತುಂಬ ಜ್ಞಾನ ನಾನು ಹೇಳಿದೆ ಗುರುವಿನ ಒಂದು ಏನಿರುತ್ತೆ ಜ್ಞಾನ ಧರ್ಮ ಶಾಂತಿ ದೈವಿಕತೆ ಅಂತ ಗುರುವಿನ ಒಂದು ಭಾವ ಏನಿರುತ್ತೆ ಮೇಯ್ನ್ ಫಸ್ಟು ಅದಕ್ಕೆ ಹೋಗೋಣ ನೋಡಿ ನಮಗೆ ಒಂದು ಜ್ಞಾನ ಬರಬೇಕು ನಮ್ಮ ಒಂದು ಜ್ಞಾನ ಬಂದುಬಿಟ್ರೆ ನಮಗೆ ಜ್ಞಾನ ಬಂದರೆ ಬುದ್ಧಿ ಅದಷ್ಟು ಬುದ್ಧಿ ಇರುತ್ತೆ ಜ್ಞಾನನೇ ಇಲ್ಲ ಅಂತಂದರೆ ನಾವು ಏನು ಮಾಡೋಕ್ಕಾಗಲ್ಲ ಬುದ್ಧಿನ ಕಟ್ಕೊಂಡು ಏನೂ ಮಾಡೋಕ್ಕಾಗಲ್ಲ ಬುದ್ಧಿ ಜೊತೆ ಜ್ಞಾನ ಇರಬೇಕು ಆ ಜ್ಞಾನ ಬಂದಾಗ ನಮಗೇನಾಗುತ್ತೆ ಇದನ್ನೇ ಕಲಿಬೇಕು ಹೀಗೆ ಮಾಡಬೇಕು ಅಂದರೆ ಡೈರೆಕ್ಷನ್ ಅದು ಹೀಗೆ ಇರಬೇಕು ಅನ್ನೋದು ನಮಗೆ ಅದನ್ನು ಅದು ತೋರಿಸ್ತಾ ಹೋಗುತ್ತೆ ಹಾಗಾಗಿ ಹೆಚ್ಚು ಹೆಚ್ಚು ಗಂಧವನ್ನು ಹಿಂದಿನ ಕಾಲದಲ್ಲಿ ಪುರಾತನ ಕಾಲದಲ್ಲಿ ಇದ್ರು ಪ್ರತಿಯೊಬ್ಬರು ಮನೇಲಿ ಒಂದು ಗಂಧದ ಇರ್ತಾ ಇರ್ತಾಯಿತ್ತು ಅದೇ ರೀತಿ ಆ ಗಂಧವನ್ನು ತೇಯ್ದು ಅದು ಪ್ಯೂರು ಗಂಧವನ್ನು ತೇಯ್ದು ಅದನ್ನು ಇದ್ರು ಅದನ್ನು ನೋಡಿ ಈ ಕು ಹಣೆ ಭಾಗಕ್ಕೆ ಇದ್ರು ಹಣೆ ಭಾಗ ಅಂದರೆ ಶಿರಸ್ಸು ಅಂತ ಬರುತ್ತೆ ಇಲ್ಲಿ ಹಣೆ ಭಾಗಕ್ಕೆ ಹಚ್ಚಿದಾಗ ನೋಡಿ ಗಂಧವನ್ನು ಮೂರು ಭಾಗಕ್ಕೆ ಹಚ್ಚುತ್ತೀವಿ ಹಣೆ ಮತ್ತು ಕಂಠ ಮತ್ತು ಕೈಗಳು ಕೈಗಳಿಗೆ ಹಚ್ಚುತ್ತೀವಿ ಹಣೆ ಭಾಗಕ್ಕೆ ಹಚ್ಚಿದಾಗ ಜ್ಞಾನ ವೃದ್ಧಿ ಆಗ್ತಿತ್ತು ಪ್ರತಿದಿನ ಪ್ರತಿಯೊಬ್ಬರು ಮನೇಲೂ ಗಂಧವನ್ನು ಇದ್ರು ಹಣೆ ಭಾಗಕ್ಕೆ ಹಚ್ಚಿದಾಗ ಜ್ಞಾನವನ್ನು ಸಂಪಾದನೆ ಮಾಡ್ತೀವಿ ಅದರಿಂದ ನಮಗೆ ಜ್ಞಾನ ಬರುತ್ತೆ ಮತ್ತು ಅದರಿಂದ ನಮ್ಮ ಒಂದು ಏನು ಇವಾಗೆಲ್ಲ ಟೆನ್ಷನ್ ಯುಗ ಅದನ್ನು ಹೇಳ್ತೀನಿ ಆಮೇಲೆ ನೋಡಿ ಅದನ್ನು ಹಚ್ಚಿದಾಗ ಎಲ್ಲ ಒಂದು ಕಡೆ ಕಾನ್ಸಂಟ್ರೇಟ್ ಬರುತ್ತೆ ಗಂಧವನ್ನು ಇಲ್ಲಿ ಏನು ಕಪ್ಪ ಇಡ್ತೀವಿ ಅಂದರೆ ಒಂದು ಕಾಂಟ್ರ ಕಾನ್ಸಂಟ್ರೇಷನ್ನು ಮತ್ತು ದೈವಿಕ ಜ್ಞಾನ ದೈವಿಕ ಭಾವ ಬರಬೇಕು ನಮ್ಮಲ್ಲಿ ಆ ಒಂದು ಇದ್ದಾಗೇ ನಾವು ಕ್ಲೀನಾಗಿ ಏನೇ ಒಂದು ಸಬ್ಜೆಕ್ಟ್ನ ಕಲಿಯೋಕ್ಕೆ ಉಪಯೋಗ ಆಗುತ್ತೆ ಅದೇ ರೀತಿ ಹಚ್ತಾ ಇದ್ರು ಕಂಠಕ್ಕೆ ಹಚ್ಚುತ್ತಾ ಇದ್ರು ಅಂದರೆ ಇಲ್ಲಿ ನಮಗೆ ವಾಕ್ ಶುದ್ಧಿ ಚೆನ್ನಾಗಾಗುತ್ತೆ ವಾಣಿ ಚೆನ್ನಾಗಿ ಬರುತ್ತೆ ಅಂದರೆ ನಮ್ಮ ಏನು ನಾವು ಮಾತಾಡ್ತೀವಿ ಆದರೆ ಒಂದು ವಾಯ್ಸು ತುಂಬ ಚೆನ್ನಾಗಿ ಬರುತ್ತೆ ಅದೇ ರೀತಿ ನಮಗೆ ಎದೆ ಭಾಗಕ್ಕೆ ಹಚ್ಕೊಳ್ತಾ ಇದೆ ಎದೆ ಭಾಗಕ್ಕೆ ಹಚ್ಕೊಳ್ತಾರೆ ಅದು ಹೃದಯ ಅಂತ ಹೇಳ್ತೀವಿ ಆ ಒಂದು ಹೃದಯ ಭಾಗಕ್ಕೆ ಹಚ್ಕೊಂಡಾಗ ಅಲ್ಲೂ ಕೂಡ ಎಲ್ಲ ಒಂದು ಕಡೆ ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಿದ್ದು ನಾವು ದೃಢವಾಗಿರ್ತೀವಿ ಅಂತ ಹೇಳ್ಬೋದು ಅದೇ ರೀತಿ ನಮ್ಮ ಕೈಗಳಿಗೆ ಹಚ್ಕೊಂಡಾಗ ಕೈಗಳಿಗೆ ಮತ್ತು ಇಲ್ಲಿ ಕೈಗಳಿಗೆ ಹಚ್ಕೊಳ್ತಾರೆ ಕೈಗಳಿಗೆ ಹಚ್ಕೊಂಡಾಗ ಎಲ್ಲ ಒಂದು ಕಡೆ ಶುದ್ಧಿ ಅಂತ ಹೇಳ್ತೀವಿ ಕರ್ಮ ಆಗ್ತಾ ಇತ್ತು ಈ ರೀತಿ ಮೂರು ಭಾಗಕ್ಕೆ ಹಚ್ಕೊಂಡಾಗ ಏನಕ್ಕೆ ಮೂರು ಭಾಗ ಅಂತಂದರೆ ನಮ್ಮ ದೇಹದಲ್ಲಿ ಬೇಕಾಗಿರೋ ಈ ಮೂರು ಅಂಗಗಳಿಗೆ ಹಚ್ಕೊಂಡಾಗ ಅಲ್ಲಿ ಅದು ಕಾನ್ಸಂಟ್ರೇಟ್ ಮಾಡ್ತಾಯಿತ್ತು ಹಾಗಾಗಿ ಮಕ್ಕಳು ತುಂಬ ಚೆನ್ನಾಗಿ ವಿದ್ಯಾಭ್ಯಾಸದಲ್ಲಿ ಮುಂದೆ ಬರ್ತಾಯಿದ್ರು ಆಗಿನ ಕಾಲದಲ್ಲಿ ಜ್ಞಾನವಂತರು ಜಾಸ್ತಿ ಬುದ್ಧಿವಂತರಿಗಿಂತ ಜ್ಞಾನವಂತರು ಜಾಸ್ತಿ ಜ್ಞಾನ ಇದ್ದರೆ ಬುದ್ಧಿ ತಾನಾಗೇ ಬರುತ್ತೆ ಹಾಗಾಗಿ ಎಲ್ಲ ಗುರುಕುಲಗಳಲ್ಲೂ ಅದನ್ನು ಯೂಸ್ ಮಾಡ್ತಾ ಇದ್ರು ಅದೇ ರೀತಿ ನೋಡಿ ಇವಾಗ ಈಗೇನಾಗ್ತಿದೆ ಪೌಡ್ರು ಗಂಧದ ಪೌಡ್ರು ಬರುತ್ತೆ ಯಾರೂ ಯೂಸ್ ಮಾಡಲ್ಲ ಗಂಧವನ್ನು ಯೂಸ್ ಮಾಡೋರೇ ಇಲ್ಲ ಏನು ಮಾಡ್ತಾರೆ ಅಂದರೆ ಪೇಸ್ಟು ಪೌಡ್ರು ರೆಡಿ ರೆಡಿಮೇಡ್ ಪೌಡರ್ ಅದನ್ನು ಮಿಕ್ಸ್ ಮಾಡಿರ್ತಾರೆ ತಗೊಳ್ಳೋದು ನೀರಲ್ಲಿ ಕಲ್ಸ್ಕೊಳ್ಳೋದು ಹಚ್ಕೊಳ್ಳೋದು ಇಲ್ಲ ಪೇಸ್ಟ್ ಬರುತ್ತೆ ಅದನ್ನು ಹಚ್ಕೊಳ್ಳೋದು ಅದು ಕಲರು ಏ ಕಲರ್ ಬ್ರೈಟ್ ಆಗಿದೆ ಇದು ಅನ್ನೋದು ಅದಕ್ಕೆಲ್ಲ ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ ಇವಾಗ ಗಂಧ ಹಚ್ಕೊಳ್ಳೋರೇ ಇಲ್ಲ ಬಿಡಿ ಏನು ಹಚ್ಕೊಳ್ತಾರೆ ಹೇಳಿ ಅದೇ ಗಂಧಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಅಂದರೆ ಅದರಿಂದ ಸುಗಂಧ ದ್ರವ್ಯ ಮಾಡ್ತಾರೆ ಗಂಧದ ಸೆಂಟು ಗಂಧದ ಪೌಡ್ರು ಗಂಧದ ಸೋಪು ಸ್ಯಾಂಡಲ್ ಸೋಪು ಈ ರೀತಿ ಇದನ್ನು ಇದಕ್ಕೆ ಅಳವಡಿಸ್ಕೊಂಡಿದ್ದಾರೆ ಜನ ಆದರೆ ಮುಖ್ಯ ತುಂಬಾ ಪ್ಯೂರ್ ಗಂಧವನ್ನ ಉಪಯೋಗಿಸ್ದಾಗ ನಿಮ್ಗೆ ಅದ್ರ ಎಫೆಕ್ಟ್ ಗೊತ್ತಾಗ ಈಗ ಪ್ಯೂರ್ ಗಂಧ ಸಿಗೋದೇ ಕಷ್ಟ ಅಂತ ಅನಿಸ್ಬಿಡುತ್ತೆ ಕೆಲವೊಂದ್ಸರಿ ಗಂಧದ ಚಕ್ಕೆ ತಗೊಳಕ್ ಹೋದ್ರು ಅದರಲ್ಲೂ ರೀತಿ ಪೇಕ್ ಮಾಡ್ತಾರೆ ಅಂದ್ರೆ ಬೇರೆ ಯಾವ್ದ್ರ ಚಕ್ಕೆಗೆ ಒಂದು ವಾಸನೆ ಬರೋ ತರ ಸುವಾಸನೆ ಬರೋ ತರ ಮಾಡ್ತಾರೆ ಅಂತ ಹೇಳ್ತಾರೆ ಗಂಧದ ಚಕ್ಕೆನ ತಗೊಂಡು ಒಂದಿಷ್ಟು ಚಕ್ಕೆನ ತಗೊಂಡು ನಿಮ್ಮ ಮನೇಲೆ ನೂರಿ ಹಚ್ಕೊಳಕ್ಕೆ ಸ್ಟಾರ್ಟ್ ಮಾಡಿ ಮತ್ತೆ ನೋಡಿ ಮಂಗಳೂರು ಮಂಗ್ಳೂರ್ ಕಡೆ ತುಂಬ ಶಾರ್ಪ್ ಇರ್ತಾರೆ ಜನ ಮಕ್ಕಳು ಅಷ್ಟೇ ಶಾರ್ಪ್ ಇರ್ತಾರೆ ಏನಕ್ಕೆ ಅಷ್ಟು ಶಾರ್ಪ್ ಇರ್ತಾರೆ ಪ್ರತಿದಿನ ಅಲ್ಲಿ ಗಂಧವನ್ನು ಯೂಸ್ ಮಾಡ್ತಾರೆ ತುಂಬ ನೀವು ಮಂಗಳೂರು ಯಾವುದೇ ಹೋಗಿ ಅಲ್ಲಿ ಗಂಧವನ್ನೇ ಕೊಡೋದು ಆ ಗಂಧವನ್ನೇ ಹೊರಚಿಕೊಳ್ಳೋದು ಪ್ರತಿಯೊಬ್ಬರು ಹಣೆಯಲ್ಲೂ ಗಂಧ ಇರುತ್ತೆ ಅವ್ರಿಗೆ ಅದು ಜ್ಞಾನ ವೃದ್ಧಿ ಆಗುತ್ತೆ ಅದಕ್ಕೆ ಮಂಗ್ಳೂರವರೆಲ್ಲ ತುಂಬ ಚೆನ್ನಾಗಿ ತುಂಬ ಶಾರ್ಪಾಗಿರ್ತಾರೆ ಅವರ ಬುದ್ಧಿ ಬೆಳವಣಿಗೆ ಅತಿ ಹೆಚ್ಚಿರುತ್ತೆ ಅವರ ಚಿಕ್ಕ ಮಕ್ಕಳಿಂದನೇ ಅದು ಪಾರಂಪರ್ಯ ಮನೇಲಿ ಹಚ್ಚುತ್ತಾನೆ ಇರ್ತಾರೆ ಯಾರ ಮನೇಲೂ ಗಂಧ ಇಲ್ಲ ಅಂತಿಲ್ಲ ಯಾರ ಹಣೇಲೂ ಗಂಧ ಇಲ್ದಿರ ಇರಲ್ಲ ಮಂಗಳೂರಲ್ಲಿ ಅತಿ ಹೆಚ್ಚು ಗಂಧವನ್ನು ಯೂಸ್ ಮಾಡ್ತಾರೆ ಅದೇ ರೀತಿ ಕೇರಳ ಕೇರಳದವರು ಅಷ್ಟೇ ನೀವು ಕೇರಳ ಭಾಗದ ಸಾಮಾನ್ಯವಾಗಿ ಟೆಂಪಲ್ ಗಂಧ ಹೌದು ಕೇರಳ ಭಾಗದಲ್ಲಿ ಅತಿ ಹೆಚ್ಚು ಗಂಧವನ್ನು ಯೂಸ್ ಮಾಡ್ತಾರೆ ಅವರು ಆ ಪಾರಂಪರ್ಯವನ್ನು ಹೊಡಿಸ್ಕೊಂಡು ಬಂದಿದ್ದಾರೆ ಹಾಗಾಗಿ ಕೇರಳದಲ್ಲೂ ಕೂಡ ತುಂಬ ಬುದ್ಧಿವಂತರು ಜಾಸ್ತಿ ತುಂಬ ಬುದ್ಧಿವಂತರು ಜಾಸ್ತಿ ಅವ್ರು ನೋಡಿ ಅಲ್ಲಿಂದ ಇಲ್ಲಿಗೆ ಬಂದು ಕೆಲಸವನ್ನು ಮಾಡ್ತಿರ್ತಾರೆ ಹಾಗಾಗಿ ಈ ಗಂಧ ಅನ್ನೋದಕ್ಕೆ ಅಷ್ಟು ಪವರ್ ಇರುತ್ತೆ ನಿಮ್ಮ ಮನೆಯಲ್ಲಿ ಗಂಧದ ಕೊರಡನ್ನು ತಂದಿಟ್ಕೊಳ್ಳಿ ಅದನ್ನು ತೇದು ನಿಮ್ಮ ಮಕ್ಕಳಿಗೆ ಹಚ್ಚಿ ಮತ್ತೆ ಗಂಧದ ಸೊಪ್ಪು ಬರುತ್ತೆ ನೋಡಿ ಆ ಗಂಧದ ಎಲೆಯನ್ನು ನೀವು ಒಂಚೂರು ಅದನ್ನು ಚಟ್ನಿ ಕೂಡ ಮಾಡ್ಬೋದು ನಿಮ್ಮ ಮನೆಯಲ್ಲಿ ತುಂಬ ಮಕ್ಕಳು ಸ್ವಲ್ಪ ಡಲ್ಲಿದ್ದಾರೆ ಅಂತಂದರೆ ಆ ಗಂಧದ ಎಲೆಯಲ್ಲಿ ಸ್ವಲ್ಪ ಚಟ್ನಿಗೆ ಸೇರಿಸಿ ಮಾಡಿ ತಿಂಗಳು ಒಂದು ಒಂದ್ಸತಿನೋ ಹದಿನೈದಕ್ಕೆ ಒಂದು ಸತಿನೋ ಒಂದು ಒಂದ್ಸತಿನೋ ಅದನ್ನು ಬಳಸ್ತಾ ಬನ್ನಿ ನಿಮ್ಮ ಮನೇಲಿ ನೋಡಿ ನಿಮ್ಮ ಮಕ್ಕಳು ಚುರುಕಾಗ್ತಾರೆ ಅಂದರೆ ನಾಲಿಗೆ ಶುದ್ಧಿ ಆಗುತ್ತೆ ಮತ್ತು ಬ್ರೈನು ವರ್ಕ್ ಆಗುತ್ತೆ ಅದೇ ರೀತಿ ಗಂಧ ಜ್ಞಾನವನ್ನು ಕೂಡ ಕೊಡ್ತಾ ಹೋಗುತ್ತೆ ಹಾಗಾಗಿ ಗಂಧಕ್ಕೆ ತುಂಬ ನಾವು ಜ್ಯೋತಿಷ್ಶಾಸ್ತ್ರದಲ್ಲಿ ಗುರು ಗ್ರಹಕ್ಕೆ ತುಂಬ ಹೋಲಿಸ್ತೀವಿ ಗುರು ಮತ್ತು ಶುಕ್ರ ಎರಡೂ ಗ್ರಹಗಳಿಗೆ ಸಂಬಂಧಪಟ್ಟಂತಹ ಗಂಧವನ್ನು ಅತಿ ಹೆಚ್ಚು ಯೂಸ್ ಮಾಡ್ತಾ ಹೋದರೆ ಖಂಡಿತ ನಿಮ್ಮ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ ಮನೆಯಲ್ಲಿ ಗಂಧವನ್ನು ಎಲ್ಲರೂ ಮನೇಲೂ ಒಂದೊಂದು ಗಂಧದ ಚಕ್ಕೆಯನ್ನು ಇಟ್ಕೊಳ್ಳಿ ನಿಮ್ಮ ಮನೆಯಲ್ಲೇ ತೇಯಿರಿ ಅದು ಯಾಕಂದರೆ ಪ್ಯೂರ್ ಗಂಧ ಇರುತ್ತೆ ನಿಮಗೆ ಅದು ವಾಸನೆ ಇವಾಗೆಲ್ಲ ವಾಸನೆ ಬರೋದಕ್ಕೆ ಅದಕ್ಕೆ ಬೇರೆ ಬೇರೆ ಎಲ್ಲ ಸೇರಿಸ್ತಿದ್ದಾರೆ ಪ್ರಿಸರ್ವೇಟಿವು ಪ್ಯೂರ್ ಗಂಧವನ್ನು ಹಚ್ಕೊಂಡಾಗ ಖಂಡಿತ ಅದು ಹೇಳಿದೆ ನೆತ್ತಿಯ ಭಾಗಕ್ಕೆ ಹಚ್ಕೊಂಡಾಗ ಜ್ಞಾನ ಕಂಠಕ್ಕೆ ಹಚ್ಕೊಂಡಾಗ ಎಲ್ಲ ಒಂದು ಕಡೆ ನಿಮಗೆ ವಾಕ್ ಆಗೋದು ನಾಲ್ಗೆ ಮೇಲೆ ಕೂಡ ಒಂದು ಚಿಕ್ಕದು ಒಂದು ಸುಮ್ಮನೆ ಹಿಂಗೆ ಗಂಧವನ್ನು ಹಚ್ಚಿ ನೋಡಿ ನಿಮ್ಮ ಮನೇಲಿ ಸಣ್ಣ ಸಣ್ಣ ಮಕ್ಕಳು ಹುಟ್ಟಿದರೆ ಆ ಮಕ್ಕಳಿಗೆಲ್ಲ ಏನೇನೋ ನೆಕ್ಕಿಸ್ತಾರೆ ಇವಾಗ ಅದೇ ಆ ಅದೇ ರೀತಿ ಗಂಧವನ್ನು ಕೂಡ ಒಂದು ಚೂರು ನೀವು ಟಚ್ ಮಾಡಿ ನೋಡಿ ದೊಡ್ಡವ್ರಿಗಾದರೂ ಹಚ್ಕೊಳ್ಳಿ ಎಷ್ಟು ಚೆನ್ನಾಗಿ ಮಕ್ಕಳ ಒಂದು ಚುರುಕುತನ ಹೆಚ್ಚಾಗ್ತಾ ಹೋಗುತ್ತೆ ಅದೇ ರೀತಿ ಗಂಧ ಚೆಕ್ಕೆನ ಯೂಸ್ ಮಾಡಿ ಗಂಧದ ಸೊಪ್ಪನ್ನು ಯೂಸ್ ಮಾಡಿ ಯಾಕಂದರೆ ಗಂಧ ಸಾಮಾನ್ಯವಾಗಿ ಈ ಒಂದು ಯುಗದಲ್ಲಿ ಎಲ್ಲರ ಕೈಗೂ ಸಿಕ್ಕಲ್ಲ ತುಂಬಾ ಬೇಡಿಕೆ ಜಾಸ್ತಿ ಆಗಿದೆ ಯಾಕೆ ಅಂತಂದ್ರೆ ಅದಿವಾಗ ಹೈ ಕಾಸ್ಟ್ ಬಜೆಟ್ ಅಲ್ಲಿ ಇರಕ್ಕೆ ತುಂಬಾ ಹಳೆ ಕಾಲದಲ್ಲಿ ಅಂತ ನೋಡಿದ್ರೆ ಮೇಡಮ್ ಸಾಮಾನ್ಯವಾಗಿ ಎಲ್ಲಾ ಕಡೆ ಅದನ್ನ ಗಂಧದ ಮರ ಬೆಳೀತಾ ಇದ್ರು ಮನೇಲೂ ಪೀಠೋಪಕರಣಗಳನ್ನ ಎಷ್ಟೋ ಗಂಧದ ಮಾಡ್ಸಿರೋದು ಉಂಟು ಬಟ್ ಆಮೇಲೆ ನೀವ್ ಹೇಳ್ದಂಗೆ ಅದ್ರ ಮಹತ್ವ ತಿಳ್ಕೊಂಡಿ ಹಾಗಾಗಿ ಅದ್ರ ಬೆಲೆ ಎಷ್ಟು ದುಬಾರಿ ಆಗಿದೆ ಅನ್ಸುತ್ತೆ ದುಬಾರಿ ಆಗಿದೆ ಅದನ್ನೇ ಹೇಳಿದ್ದು ಶ್ರೀ ಗಂಧ ಅಂದ್ರೆ ಗಂಧನ ಅಂತಾರೆ ಗಂಧವನ್ನ ಪ್ರತಿಯೊಂದಕ್ಕೂ ಉಪಯೋಗಿಸ್ತೀವಿ ಮತ್ತೆ ಗಂಧವನ್ನ ನೋಡಿ ದೇಹಕ್ಕೆ ತಂಪೂ ಕೊಡುತ್ತೆ ಇವಾಗ ತುಂಬ ಇರ್ತೀವಿ ಒಂದು ದಿನ ನಮಗೆ ತುಂಬ ತಲೆ ಸಿಡಿತಾ ಇರುತ್ತೆ ಟೆನ್ಷನು ನಮ್ಮ ಕೈಲಿ ತಡ್ಕೊಳೋಕ್ಕಾಗಲ್ಲ ಆ ಗಂಧವನ್ನು ತೇಯ್ದು ಅದನ್ನು ಸ್ವಲ್ಪ ತಲೆಗೆ ಪಟ್ಟು ಹಾಕ್ಕೊಳ್ಳಿ ಎಷ್ಟು ನಿಮಗೆ ಒಂಥರ ಆ ದೇಹ ತಂಪು ಮಾಡೋದಲ್ದಿರ ನಮ್ಮ ಬ್ರೈನ್ ಕೂಡ ತುಂಬ ಕಾಮ್ಗೊಳಿಸುತ್ತೆ ಅಂದರೆ ನಮಗೆ ಈ ಇನ್ನು ನೆಕ್ಸ್ಟ್ ಡೇಗೆ ನಾವು ಪ್ರಿಪೇರ್ ಆಗೋಕ್ಕೆ ನಮಗೆ ಅಡ್ಜಸ್ಟ್ ಆಗುತ್ತೆ ನಾನು ಅಷ್ಟೇ ನನಗೆ ತುಂಬ ನೋಡಿ ನನಗೂ ಟೂ ಡೇಸಿಂದ ತುಂಬ ನಮ್ಮ ಮನೇಲಿ ನಾನು ಯಾವುದೇ ಪ್ರಿಸರ್ವೇಟಿವ್ ಇಲ್ಲ ನಮ್ಮ ಮನೇಲಿ ಕೂಡ ನಾವು ಗಂಧವನ್ನು ತೆಯ್ದುಬಿಟ್ಟೆ ನಾವು ಯೂಸ್ ಮಾಡೋದಕ್ಕೆ ಯಾಕಂದ್ರೆ ನಮ್ಮ ಮನೇಲಿ ನಮ್ಮ ಒಂದು ದೇವ್ರ ಮನೆಯಲ್ಲಿ ದೇವಸ್ಥಾನದಲ್ಲಿ ನಾವು ಅತಿ ಹೆಚ್ಚು ಯೂಸ್ ಮಾಡ್ತೀವಿ ಗಂಧವನ್ನು ತೇಯ್ದು ನಾನು ಹಚ್ಕೊಂಡಾಗ ಎಲ್ಲ ಒಂದು ಕಡೆ ನನ್ನ ಒಂದು ಕಾಮ್ನೆಸ್ಸು ಸ್ಟಾರ್ಟ್ ಆಯ್ತು ಅಂದರೆ ನಾನು ಏನು ತಲೆ ಬಿಸಿ ಇರುತ್ತೆ ಅದೆಲ್ಲ ಸ್ವಲ್ಪ ನಮ್ಮ ಪ್ರೆಷರು ಡೌನ್ ಆಗ್ತಾ ಹೋಗುತ್ತೆ ಅಂದರೆ ತಂಪು ಗುಣಕ್ಕೋಸ್ಕರ ನಮ್ಮ ದೇಹವನ್ನು ಕಂಪ್ಲೀಟ್ ತಂಪು ಮಾಡುತ್ತೆ ಅಥವಾ ಒಂಚೂರು ಗಂಧದ ಗಂಧನೇ ತೆಯ್ದುಬಿಟ್ಟು ಅದನ್ನು ಎತ್ತಿ ಒಂಚೂರು ಒಂದು ಗ್ಲಾಸ್ ನೀರಿಗೆ ಹಾಗೆ ತಿನ್ನೋಕ್ಕಾಗಲ್ಲ ನಾನು ನೀರಿಗೆ ಕಲಿಸ್ಕೊಂಡು ನಾವು ಕುಡಿದಾಗ ನಮ್ಮ ದೇಹ ಪೂ ಕಂಪ್ಲೀಟು ನಮ್ಮ ದೇಹವನ್ನು ತಂಪು ಮಾಡುತ್ತೆ ಇವಾಗ ಮಾರ್ಕೆಟಲ್ಲಿ ಏನೇನೋ ತೋರಿಸ್ತಾರೆ ಇದು ತೊಗೊಳ್ಳಿ ಇದು ತೊಗೊಳ್ಳಿ ಇದು ಗಂಧದ್ದು ಇದು ಅದಕ್ಕೆಲ್ಲ ಪ್ರಿಸರ್ವೇಟಿವ್ ನಿಮ್ಮ ದೇಹವನ್ನು ತಂಪ್ ಮಾಡ್ಕೊಳ್ಬೇಕಂದ್ರೆ ನಿಮ್ಮ ಮನೆಯಲ್ಲಿ ಗಂಧನ ತೆಗೆದು ಅದನ್ನೇ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿರಿ ಆವಾಗ ನೋಡಿ ಹೇಗಿರುತ್ತೆ ಗಂಧದ ವಾಸನೆ ಪ್ಯೂರ್ ಗಂಧದ ವಾಸನೆ ಇದ್ದರೆ ಎಷ್ಟು ತುಂಬ ಸ್ಮೆಲ್ ಬಂದರೆ ಅದು ಗಂಧ ಅಲ್ಲ ಯಾಕಂದ್ರೆ ಅದ್ರಲ್ಲಿ ಏನೋ ಸೆಂಟೆಡ್ ಸೇರ್ಸಿರ್ತಾರೆ ಸುಮ್ನೆ ಕಾ ಲೈಟ್ ಸ್ಮೆಲ್ ಬರ್ತಿರುತ್ತೆ ಗಂಧ ಗಂಧದ ಪ್ಯೂರ್ ಗಂಧದ ವಾಸನೆ ಬೇರೆ ಇರುತ್ತೆ ಸೊ ಇವಾಗೆಲ್ಲ ಅದಕ್ಕೆ ಏನೇನೋ ಆ್ಯಡ್ ಮಾಡ್ಬಿಟ್ಟು ಇಲ್ಲ ಹಾಕೊಂಡ್ರೆ ಒಂದ್ ನೂರು ಮೈಲಿಗೂ ಆ ವಾಸನೆ ಬರಬೇಕು ಆತರ ಅದು ಗಂಧದ ವಾಸನೆ ದೊಡ್ಡ ಟಾಸ್ಕ್ ಅಂತಾನೆ ಹೇಳ್ಬೋದು ಮೇಡಮ್ ನಿಜವಾದ ಗಂಧ ಯಾವುದು ಅಂತ ಕಂಡಿಡ್ಕೊಳ್ಳೋದಕ್ಕೆ ಒಂದ್ ಕಷ್ಟ ಅನ್ಬೋದು ಕೆಲವ್ರು ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ತುಂಬಾ ಸುವಾಸನೆ ಬಂದ್ರೆ ಅದು ಗಂಧ ಅಂತ ಅನ್ಕೊಂಡಿರ್ತಾರೆ ಸುವಾಸನೆ ಬರ್ಲೇ ಇಲ್ಲ ಅಂದ್ರೆ ಇಲ್ಲ ಇದು ಗಂಧ ಅಲ್ಲ ಅಂತ ಅನ್ಕೋತಾರೆ ಸೊ ಒಂದು ನೀವು ಕ್ಲಾರಿಟಿ ಕೊಟ್ಟರೆ ಚೆನ್ನಾಗಿರುತ್ತೆ ಈಗ ಹೇಳಿದ್ದು ಹೌದು ಕರೆಕ್ಟ್ ಆಗುತ್ತೆ ಸೊ ಅದ್ರ ಬಗ್ಗೆ ಕ್ಲಾರಿಟಿ ಹೇಳಿದರೆ ನೋಡಿ ತುಂಬ ಸುವಾಸನೆ ಬಂದರೆ ಅದು ಗಂಧ ಅಲ್ಲ ಯಾಕಂದರೆ ಅದರಲ್ಲಿ ಹೆಚ್ಚು ಕೆಮಿಕಲ್ಸ್ನ ಮಿಕ್ಸ್ ಮಾಡಿದಾಗ ಸುವಾಸನೆ ಬರುತ್ತೆ ಪ್ಯೂರ್ ಗಂಧದ ಏನು ಸೆಂಟು ಗಂಧದ ಎಣ್ಣೆ ಮಕ್ಳಿಗೆ ಮಸಾಜ್ ಮಾಡಿ ಅಂತೆಲ್ಲ ಹೇಳ್ತಾರೆ ಬಟ್ ಅದು ಪ್ಯೂರ್ ಇರೋದಿಲ್ಲ ಅದಕ್ಕೆ ಏನಾದರೂ ಕೆಮಿಕಲ್ ಮಿಕ್ಸ್ ಮಾಡಿದರೆ ಮಾತ್ರ ಆ ಥರ ಆಗೋದು ಸಾಧ್ಯ ಪ್ಯೂರ್ ಗಂಧ ಅಂದಾಗ ತುಂಬ ಸ್ಮೆಲ್ ಇರೋದಿಲ್ಲ ಅದು ಹಚ್ಕೊಂಡಾಗ ನಮಗೆ ಮಾತ್ರ ಫೀಲ್ ಆಗುತ್ತೆ ಆ ಸ್ಮೆಲ್ಲು ನಾನು ಹಚ್ಕೊಂಡಾಗ ನಿಮಗೆ ಬರೋಲ್ಲ ಅದು ನನಗೆ ಮಾತ್ರ ಅದಕ್ಕೆ ನಿಮ್ಮ ಮನೇಲಿ ಒಂದು ಸ್ಮಾಲ್ ಏನಪ್ಪ ಅಂದರೆ ಒಂದು ಗಂಧದ ಚೆಕ್ಕೆ ತೊಗೊಂಡು ಬಂದು ತೆಯ್ದು ತೈಯ್ದು ಅದನ್ನು ಹಚ್ಕೊಳ್ತಾ ಬನ್ನಿ ಅದನ್ನು ಅದ್ರ ಸ್ಮೆಲ್ ನೋಡಿ ನಿಮ್ಗೆ ನಿಮಗೆ ಒಂಥರ ಆ ಸ್ಮೆಲ್ಗೆ ನಿಮಗೆ ನೀವೇ ಅದಕ್ಕೆ ವಶಪಡ್ತೀರಾ ಬೇರೆ ಯಾರೋ ಬಂದು ವಶಪಡೋದಲ್ಲ ಇವಾಗ ಸೆಂಟೆಲ್ಲ ಹಾಕ್ಕೊಂಡಾಗ ಬೇರೆಯವ್ರಿಗೆ ಅದು ಇಂಪ್ರೆಸ್ ಆಗಲಿ ವಾಸನೆ ಬೇರೆಯವ್ರಿಗೆ ಬರಲಿ ನಮಗಿಂತ ನಾವು ಸೆಂಟ್ ಹಾಕ್ಕೊಂಡಾಗ ಎದುರಿಗಿರೋ ಸ್ಮೆಲ್ ಬರ್ತಾ ಅಂದರೆ ಗಂಧ ಹಾಗಲ್ಲ ನಮ್ಮನ್ನು ನಮಗೆ ಅದರಲ್ಲಿ ಒಳಗಡೆ ಬರ್ತಾ ಹೋಗ್ತೀವಿ ಅದರಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಹೋಗ್ತೀವಿ ಹಾಗಾಗಿ ಪ್ಯೂರ್ ಗಂಧವನ್ನು ಯೂಸ್ ಮಾಡಿ ಗಂಧದ ಎಲೆಯನ್ನು ಯೂಸ್ ಮಾಡಿ ಚಕ್ಕೆಯನ್ನು ಯೂಸ್ ಮಾಡಿ ಮತ್ತು ಗಂಧ ಅಂತ ಬಂದಾಗ ನೋಡಿ ಕಂಠ ಭಾಗಕ್ಕೆ ಮತ್ತು ಈ ರಾಹು ಕೇತುಗಳ ದೋಷ ದೋಷ ಅಂದರೆ ದೋಷ ಅಂತ ಏನಿರೋದಿಲ್ಲ ನಮ್ಮ ಒಂದು ದಶಾಗಳಾಗಲಿ ಭುಕ್ತಿಗಳಾಗಲಿ ರಾಹು ರಾಹು ಭುಕ್ತಿ ಕೇತು ದಶ ಕೇತು ಭುಕ್ತಿ ಮತ್ತು ಆ ಕೇತು ನಮ್ಮ ಒಂದು ಕುಂಡ್ಲೆಯಲ್ಲಿ ಚೆನ್ನಾಗಿಲ್ದೇ ಇದ್ದಾಗ ನಮ್ಮ ಜಾತಕದಲ್ಲಿ ಚೆನ್ನಾಗಿಲ್ದೇ ಇದ್ದಾಗ ನಮಗೆ ಹಾನಿ ಮಾಡಬೇಕಾದ್ರೆ ಆ ಒಂದು ಭುಕ್ತಿಗಳು ಬಂದಾಗ ಆ ಟೈಮ್ ಬಂದಾಗ ನಾವು ಗಂಧವನ್ನು ಕಂಠಕ್ಕೆ ಹಚ್ಕೊಂಡಾಗ ಎಲ್ಲ ಒಂದು ಕಡೆ ಇದರಿಂದ ನಾವು ಪಾರಾಗ್ತಾ ಹೋಗ್ತೀವಿ ಯಾಕಂದರೆ ಈ ಭಾಗದಲ್ಲಿ ರಾಹುಕೇತುಗಳಿಗೆ ಸಂಬಂಧ ಸಂಬಂಧಪಟ್ಟಂತಹ ಒಂದು ಇದು ಇರೋದ್ರಿಂದ ಇಲ್ಲಿ ಹಚ್ಕೊಳ್ಬೇಕು ಇಲ್ಲಿ ಹಚ್ಕೊಂಡಾಗ ಅಥವಾ ಒಂದು ಗ್ಲಾಸ್ ನೀರಿಗೆ ಗಂಧದ ಒಂದು ನಾನು ಏನು ಹೇಳಿದೆ ಆ ಪೇಸ್ಟು ನೀವೇನು ಮಾಡ್ತೀರಾ ಅದನ್ನು ಒಂಚೂರು ಕಲಿಸ್ಕೊಂಡು ನೀವು ಕುಡಿದಾಗ ಅದರಿಂದನೂ ಕೂಡ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ರಾಹು ಕೇತುವಿಂದ ಏನಾದರೂ ಬಳಲ್ತಿದ್ರೆ ಅದು ಕೂಡ ನಿಮಗೆ ಫ್ಲಶ್ ಔಟ್ ಆಗ್ತಾ ಹೋಗುತ್ತೆ ಅದನ್ನು ಕೂಡ ಮಾಡ್ಬೋದು ಇದನ್ನು ಸತತ ಒಂದು ದಿನ ಮಾಡೋದಲ್ಲ ಪ್ರತಿದಿನ ಮಾಡಬೇಕು ಅಟ್ಲೀಸ್ಟ್ ಒಂದು ಹದಿನೈದು ದಿನ ಒಂದು ಇಪ್ಪತ್ತು ದಿನ ಈ ಥರ ಇದ್ದಾಗ ಮಾತ್ರ ನಾವು ಅದನ್ನು ರಿಸಲ್ಟ್ ನೋಡ್ತಾ ಹೋಗ್ತೀವಿ ಪ್ರತಿದಿನ ಗಂಧವನ್ನು ಹಚ್ಕೊಳ್ಳಿ ಗಂಧವನ್ನು ತೆಗೆದು ಹಚ್ಕೊಳ್ಳಿ ನಿಮ್ಮ ಮನೆಯಲ್ಲಿ ನೋಡಿ ಇವಾಗ ಹೋಮ ಹವನಗಳಿಗೆ ಪ್ರತಿ ದೇವಸ್ಥಾನದಲ್ಲಿ ಆಗಿರ್ಬೋದು ಮನೇಲಿ ಆಗಿರ್ಬೋದು ಗಂಧದ ಚಕ್ಕೆನ ಆಗೆಲ್ಲ ರಾಜರು ಮಹಾರಾಜರು ಇವರೆಲ್ಲ ಗಂಧದ ಕೊರಡುಗಳನ್ನೇ ಇಟ್ಟು ಹೋಮ ಮಾಡ್ತಾ ಇದ್ರು ಅಂದ್ರೆ ಆ ಒಂದು ಗಂಧಕ್ಕೆ ಅಷ್ಟು ಪವರ್ ಇರುತ್ತೆ ಆ ಹೋಮ ಹವನಗಳು ಮಾಡಿದಾಗ ಎಲ್ಲೋ ಒಂದ್ ಕಡೆ ದೇವ್ರಿಗೆ ಅದನ್ನ ಮುಟ್ಲಿ ಅದರಿಂದ ನಮಗೆ ನಮ್ಮ ಪ್ರೇಯರ್ ನಮ್ಮ ಪ್ರಾರ್ಥನೆ ಈಡೇರ್ಲಿ ಅಂತ ಮಾಡ್ತಿದ್ರು ಆದ್ರೆ ಇವಾಗೆಲ್ಲ ಗಂಧ ಚಕ್ಕೆಗಳಲ್ಲಿ ಹೋಮ ಮಾಡೋಕಾಗಲ್ಲ ಅಸಾಧ್ಯದ ಮಾತು ಶಾಸ್ತ್ರಕ್ಕೆ ಅಂತ ಸ್ವಲ್ಪ ಹಾಕೆ ಹಾಕ್ತಿವಿ ಒಂದಿಷ್ಟು ದೊಡ್ಡ ಕೊರಡನ್ನ ತಂದಿಟ್ಕೊಂಡು ಹಾಕೆ ಹಾಕ್ತಿವಿ ಕೈಲಾಗೋರು ಅದನ್ನ ಹಾಕ್ತಾರೆ ಆಗದೇ ಇರೋರು ಅದರ ಒಂದು ಪೌಡ್ರು ಅದು ಇದು ಅದನ್ನ ಯೂಸ್ ಮಾಡ್ತಾರೆ ಯಾಕಂದ್ರೆ ಈಗನು ಈಗಿನ ಯುಗನೇ ಗಂಧಕ್ಕೆ ಸಮಾನ ಸಮಾನ ಅಂತ ಹೇಳ್ತಾರೆ ಆದ್ರೆ ಅದರಲ್ಲಿ ಕೆಮಿಕಲ್ಸ್ ಮಿಕ್ಸ್ ಆಗೇ ಆಗಿರುತ್ತೆ ಹಾಗಾಗಿ ನೋಡಿ ಗಂಧದ ಚಪ್ಪಲಿ ಕಾಣಿಸ್ತಿದೆ ಋಷಿ ಆ ಗಂಧದ ಒಂದು ಚಪ್ಪಲಿ ಆಗಿರ್ಬೋದು ಆಗಿರ್ಬೋದು ಅದನ್ನ ದಂಡಕವನ್ನ ಯೂಸ್ ಮಾಡ್ತಾ ಇದ್ರು ಮತ್ತೆ ಗಂಧದ ಒಂದು ಮೇಲೆ ಮಲಗೋದು ಮಲಗೋದು ಇದೆಲ್ಲ ಮಾಡ್ತಿದ್ರು ರಾಜರು ಮಹಾರಾಜ ಮನೆಗಳೆಲ್ಲ ಏನಕ್ಕೆ ಅಷ್ಟ ಐಶ್ವರ್ಯ ಇತ್ತು ಶುಕ್ರ ಶುಕ್ರ ಗಂಧದಲ್ಲಿ ಇರ್ತಾನೆ ಬರೀ ಜ್ಞಾನ ಯೋ ಹೇಳ್ತಾ ಇದಾರೆ ಹೇಳ್ತಾ ಇದ್ದಾರೆ ಬರೀ ಜ್ಞಾನ ಯಾರು ಬೇಕು ಶುಕ್ರನು ಇದ್ದಾನೆ ಶುಕ್ರನು ಗುರು ಶುಕ್ರ ಇಬ್ರು ಇರೋದ್ರಿಂದ ಗಂಧವನ್ನು ಯೂಸ್ ಮಾಡಿದಾಗ ನಮ್ಗೆಲ್ಲೋ ಒಂದು ಕಡೆ ಜ್ಞಾನ ಬುದ್ಧಿ ದುಡ್ಡು ಮಕ್ಕಳಿಗೆ ಮಕ್ಳಿಗೆ ದುಡ್ಡು ಎಲ್ಲಿಂದ ಸಂಪಾದನೆ ಮಾಡ್ತಾರೆ ಜ್ಞಾನ ಬುದ್ಧಿ ಬಂದರೆ ಮುಂದಿನ ಪೀಳಿಗೆನೇ ಅವರು ಅದನ್ನು ದುಡ್ಡಾಗಿ ನೋಡ್ತಾರೆ ಅಂದರೆ ಅವರ ಒಂದು ಬುದ್ಧಿ ಅವರ ಒಂದು ಜ್ಞಾನ ಅವರ ಒಂದು ಸ್ಟಡಿ ಏನಿದೆ ಈಗಿನ ಕಾಲದಲ್ಲಿ ಮಕ್ಕಳನ್ನ ಓದಿಸೋದೇ ಒಂದು ದೊಡ್ಡ ಒಂದು ಭಾಗ್ಯ ಆ ಮಕ್ಕಳೇನಾದರೂ ಓದ್ಬಿಟ್ಟು ಚೆನ್ನಾಗಿ ಒಂದೊಳ್ಳೆ ಕೆಲಸದಲ್ಲಿದ್ದರೆ ಅದೇ ಒಂದು ದೊಡ್ಡ ಸಿರಿ ಸಂಪತ್ತು ಅಲ್ವಾ ಅವ್ರು ಚೆನ್ನಾಗಿ ವಿದ್ಯಾಭ್ಯಾಸ ಒಂದು ಕಲ್ತುಬಿಟ್ಟು ಅವರು ಇದಕ್ಕೆ ಅವರ ಒಂದು ಇದರಲ್ಲಿ ಅವರಿದ್ದರೆ ಏನು ಬೇಕಾದರೂ ಸಾಧಿಸ್ತಾರೆ ಸಾಧಕರಾಗಬೇಕು ಅಂತಂದರೆ ವಿದ್ಯೆ ಬೇಕು ಜ್ಞಾನ ಬೇಕು ಹಾಗಾಗಿ ಮಕ್ಕಳಿಗೆ ತಪ್ಪದಿರ ನೀವು ಗಂಧವನ್ನು ಯೂಸ್ ಮಾಡಿ ನೋಡಿ ಕೇರಳ ಭಾಗ ಹೇಳಿದೆ ಮಂಗಳೂರು ಭಾಗ ಹೇಳಿದೆ ಅವರೆಷ್ಟು ಶಾರ್ಪಾಗಿರ್ತಾರೆ ಅತಿ ಹೆಚ್ಚು ಗಂಧವನ್ನು ಯೂಸ್ ಮಾಡೋದ್ರಿಂದ ಆಮೇಲೆ ಗಂಧವನ್ನು ಹಚ್ಕೊಂಡಾಗ ಎಲ್ಲೋ ಒಂದು ಕಡೆ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ನಮಗೆ ಸಿಕ್ಕತ್ತೆ ಯಾಕೆ ಹಚ್ಕೊಳ್ತೀವಿ ಅಂತಂದರೆ ವಿಷ್ಣುಗೆ ಲಕ್ಷ್ಮಿಗೆ ಗಣಪತಿಗೆ ತುಂಬ ಹೆ ಅತಿ ಹೆಚ್ಚು ಹೆಚ್ಚು ಪ್ರಿಯ ಗಂಧ ಅಂತ ಅಂದರೆ ಆ ಗಂಧದ ಲೇಪನ ಮಾಡೋದು ನೀವು ನೋಡಿದಿರ ವಿಷ್ಣು ದೇವಸ್ಥಾನದಲ್ಲೆಲ್ಲ ಗಂಧದ ಒಂದು ತಿಲಕವನ್ನು ಇಡ್ತಾರೆ ಅಲ್ಲಿ ವಿಭೂತಿಯನ್ನು ಬಳಸೋದಿಲ್ಲ ಯಾಕಂದರೆ ಇದು ವಿಷ್ಣು ಅಂದಾಗೆ ನಾವು ದುಡ್ಡು ಅಂದ್ಕೊಳ್ತೀವಿ ಅದೇ ರೀತಿ ಲಕ್ಷ್ಮಿ ಅಂದ್ರೇ ದುಡ್ಡು ಅಂದ್ಕೊಳ್ತೀವಿ ಯಾಕಂದರೆ ಶುಕ್ರನಿಗೆ ಸಂಬಂಧಪಟ್ಟಿರೋದ್ರಿಂದ ಯೂಸ್ ಮಾಡ್ತಾರೆ ಅದೇ ರೀತಿ ಗಣಪತಿ ಅಂದಾಗ ಜ್ಞಾನ ಅಂದ್ಕೊಳ್ತೀವಿ ವಿಘ್ನ ವಿನಾಶಕ ಅಂತ ಅಂದ್ಕೊಳ್ತೀವಿ ಗಣಪತಿ ಜ್ಞಾನವನ್ನು ಕೊಡ್ತಾನೆ ಹಾಗಾಗಿ ಆ ರೀತಿ ಈ ಎಲ್ಲ ಅಂದರೆ ಅದು ಗುರುಗೆ ಸಂಬಂಧಪಡುತ್ತೆ ಈ ರೀತಿ ಸಂಬಂಧಪಡೋದ್ರಿಂದ ಗುರು ಶುಕ್ರರ ಸಂಗಮದಲ್ಲಿ ನಾವು ಗಂಧವನ್ನು ಹಚ್ಕೊಳ್ಬೇಕು ಗಂಧವನ್ನು ಹಚ್ಕೊಳ್ತಾ ಬನ್ನಿ ಇದನ್ನು ನೀವು ಮನೇಲಿ ಪ್ರತಿನಿತ್ಯ ಮಾಡಿ ಈ ಪ್ರೋಗ್ರಾಮ್ ನೋಡಿದ ಮೇಲೆ ನಿಮ್ಮ ಮನೇಲಿ ಎಲ್ಲರೂ ಒಂದೊಂದು ಗಂಧದ ಚಕ್ಕೆ ತೊಗೊಳ್ಳಿ ಒಂದು ಐದು ನಿಮಿಷ ತೇರಿ ಏನೇನೋ ಕೆಲಸ ಮಾಡ್ತಿರ್ತೀರ ಒಂದು ಐದು ನಿಮಿಷ ನೀರು ಹಾಕ್ಕೊಂಡು ತೇರಿ ನಿಮ್ಮ ಮಕ್ಕಳಿಗೆ ಅದು ಹೋಮ್ ವರ್ಕ್ ಕೊಡಿ ನಿಮ್ಮ ಮನೇಲಿ ಮಕ್ಕಳಿದ್ರೆ ಬೆಳಗ್ಗೆ ಎದ್ದು ನೀವು ಅದನ್ನ ಅದು ಹೋಮ್ ವರ್ಕ್ ಅದು ಮನೇಲಿ ಮಾಡಿಸುವಂಥ ಅದು ಒಂದು ಕೆಲಸ ಮಾಡಿಸಿ ಅದು ತೆಯ್ಬೇಕಾದ್ರೆ ಆ ಮಕ್ಳಿಗೆ ಎಷ್ಟೋ ಜ್ಞಾನ ಎಷ್ಟೋ ಐಡಿಯಾ ಬರುತ್ತೆ ಒಂದು ದಿನ ಸ್ವಲ್ಪ ನೀರು ಹೆಚ್ಚಾಕೊಳ್ತಾರೆ ನೀರು ನೀರು ಆಗುತ್ತೆ ಅದು ಮಾಡ್ತಾ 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 ಅವ್ರಿಗೆ ಹದ ಗೊತ್ತಾಗುತ್ತೆ ಒಂದು ದಿನಕ್ಕೆ ಏನು ಬರಲ್ಲ ಅದು ಕ್ಲೀನಾಗಿ ಅವ್ರು ತೆಯ್ತಿದ್ದಾರೆ ಅಂದರೆ ಅವರೆಲ್ಲೋ ಬುದ್ಧಿವಂತರಾಗ್ತಿದ್ದಾರೆ ಅಂತ ಅರ್ಥ ಆ ಗಂಧ ಮಾಡಿಸಿದ್ದಾರೆ ಇವಾಗ ನೀವು ಹೇಳೋ ನೆನಪಾಯಿತು ಅದ ಗುರುಕುಲಗಳಲ್ಲಿ ದಿನ ಒಬ್ಬೊಬ್ಬರು ಕೈ ಮಾಡಿಸ್ತಿದ್ರು ಅಂದರೆ ಅದನ್ನ ಮಾಡ್ತಾ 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 ಅವ್ರು ಯಾವ ರೀತಿ ಜ್ಞಾನ ಅವ್ರಿಗೆ ಇಂಪ್ರೂವ್ಮೆಂಟ್ ಆಗ್ತಿದೆ ಅಂತ ಫಸ್ಟ್ ಡೇ ಹೇಳಿದ್ವಲ್ಲ ಏನೂ ಬರೋದಿಲ್ಲ ಅದನ್ ಮಾಡಿದಾಗ ನೀರ್ ಜಾಸ್ತಿ ಹಾಕೊಳ್ಳೋದು ನೀರ್ ಕಮ್ಮಿ ಹಾಕೊಳ್ಳೋದು ತೇಯಕ್ ಬರಲ್ಲ ಹೀಗೆ ಮಾಡ್ತಿರ್ತಾರೆ ಯಾವಾಗ ಅದನ್ನ ಸುಧಾರಿಸ್ಕೊಳ್ತಾ ಒಂದು ಹದಕ್ ಬರ್ತಾರೋ ಅವರು ಕರೆಕ್ಟ್ ಆಗಿದ್ದಾರೆ ಅನ್ನೋ ಒಂದು ಇದ್ರಲ್ಲೇ ಇದು ಒಂದು ಈ ಗಂಧ ತೇಯೋದು ಒಂದು ಕಲೆ ಇರುತ್ತೆ ಅದು ಒಂದು ಹೋಮ್ ವರ್ಕ್ ಅವ್ರು ಯಾವ ರೀತಿ ಇದಾರೆ ಅಂತ ಆ ಗಂಧ ತೇಯೋದ್ರಲ್ಲೂ ಕೂಡ ಮಕ್ಕಳನ್ನ ಚೆಕ್ ಮಾಡ್ತಾ ಇದ್ರು ಗುರುಕುಲಗಳಲ್ಲಿ ಮೇಡಮ್ ಇನ್ನೊಂದು ಈ ಮುಂಚೆ ಎಲ್ಲ ಈ ಕೂಡ ಗಂಧದ ಮರಗಳನ್ನು ಬಳಸ್ತಾ ಇದ್ರು ಯಾಕೆ ಅಂತ ಅಂದ್ರೆ ಅವ್ರಿಗೆ ದೈವಿಯ ದೈವಾನುಭವ್ ಆ ರೀತಿನ ಇವಾಗ ನೋಡಿ ಮಹಾನ್ ವ್ಯಕ್ತಿಗಳು ಇವಾಗೂ ಕೂಡ ಇವಾಗೂ ಕೂಡ ಅವಾಗೆಲ್ಲ ಸಿಗ್ತಾ ಇತ್ತು ರಾಜರುಗಳಿಗೆ ಅವ್ರಿಗೆ ಅವ್ರಿಗೆ ಹೆಚ್ಚಾಗಿ ಬಳಸ್ತಾ ಇದ್ರು ಬಟ್ ಇವಾಗ ತುಂಬಾ ಬೇಡಿಕೆ ಜಾಸ್ತಿ ಆಗಿರೋದ್ರಿಂದ ದುಬಾರಿ ಆಗಿರೋದ್ರಿಂದ ಸಾಮಾನ್ಯ ಜನರು ಬಳಸೋದಕ್ಕೆ ಕಷ್ಟ ಆಗಿದೆ ಸಾಮಾನ್ಯ ಜನರು ಕೂಡ ಸತ್ತಾಗ ಗಂಧವನ್ನ ಲೇಪಿಸ್ತಾರೆ ಗಂಧದ ಪೌಡ್ರ್ ಹಾಕ್ತಾರೆ ಚಿತ್ತೆಗೆಲ್ಲ ಮಾಡ್ತಾರೆ ಇವಾಗೂನು ಹಾಕ್ತಾರೆ ಯಾಕಂದ್ರೆ ಗಂಧದ ಚೆಕ್ಕೆ ತಗೊಳಕ್ ಆಗೋದಿಲ್ಲ ಅದನ್ನ ಮುಟ್ಟಕ್ಕಾಗಲ್ಲ ಅಷ್ಟು ಕಾಸ್ಟ್ಲಿ ಅಂದ್ರೆ ಅದ್ರ ಪವರ್ ಎಷ್ಟಿರ್ಬೇಕು ಅಲ್ವಾ ಹಾಗೆ ಇವಾಗೂ ಕೂಡ ತುಂಬ ಮಹಾನ್ ವ್ಯಕ್ತಿಗಳು ಗಣ್ಯ ವ್ಯಕ್ತಿಗಳು ಅವರೆಲ್ಲನೂ ಪಾಸವೇ ಆದಾಗ ಅವ್ರಿಗೂ ಕೂಡ ಯಾವುದೋ ಒಂದು ಒಂದು ತುಂಡಾಗಿರ್ಬೋದು ಎರಡು ತುಂಡಾಗಿರ್ಬೋದು ಕೊಡ್ತಾರೆ ಅಕಸ್ಮಾತ್ ಇವಾಗ ನೋಡಿ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ತೀರ್ಕೊಂಡಾಗ ಅವ್ರಿಗೆ ಗೌರ್ಮೆಂಟಿಂದ ಒಂದು ಇದನ್ನ ಮಾಡ್ತಾರೆ ಎಲ್ಲ ವ್ಯವಸ್ಥೆಯೂ ಮಾಡಿರ್ತಾರೆ ಆವಾಗ ಸ್ವಲ್ಪ ಜಾಸ್ತಿಯಾಗಿ ಜಾಸ್ತಿ ಗಂಧದ ತುಂಡನ್ನು ಇಟ್ಟು ಮಾಡ್ತಾರೆ ಏನಕ್ಕಪ್ಪ ಅಂತಂದರೆ ಅಲ್ಲೂ ಕೂಡ ನೋಡಿ ಅಲ್ಲೂ ಕೂಡ ಅವರ ಒಂದು ಆತ್ಮ ಶಾಂತಿ ಆಗಿರ್ಬೋದು ಕಳಿಸ್ಬೇಕಾದ್ರೆ ಅವ್ರನ್ನ ಒಂದು ಒಳ್ಳೆಯ ಇದರಲ್ಲಿ ಅಂತ ಅವ್ರವ್ರ ಇದಕ್ಕೆ ತಕ್ಕನಂಗ್ ಮಾಡ್ತಿರ್ತಾರೆ ಅಲ್ಲೂ ಉಪಯೋಗಿಸ್ತಾರೆ ಬೆಳೆಯೋ ಬೆಳಿಬೇಕಾದ್ರಿಂದ ನಾವು ಹುಟ್ಟದಾಗಿಂದ ಸಾಯೋವರೆಗೂ ನಮ್ಮ ನಮ್ಮಲ್ಲಿ ಗಂಧವನ್ನು ಉಪಯೋಗಿಸ್ತೀವಿ ಅಂತ ಇದಕ್ಕೆ ಉದಾಹರಣೆ ಸತ್ತಗೂ ನಮ್ಮ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂದರೆ ಲಗ್ಝುರಿಯಾಗಿ ಇರಲಿ ಅಂತ ಗಂಧವನ್ನ ಉಪಯೋಗಿಸ್ತದೆ ಬಾರಿ ಆಗಿರೋದ್ರಿಂದ ಸರ್ಕಾರನೇ ಅದಕ್ಕೆ ಅಷ್ಟು ಭದ್ರತೆಯನ್ನು ಕೊಟ್ಟಿದೆ ದುಬಾರಿ ಅನ್ನೋದಕ್ಕಿಂತ ತುಂಬಾ ಶ್ರೇಷ್ಠ ತುಂಬಾ ಪವಿತ್ರತೆ ಅಂತ ಹೇಳ್ಬಹುದು ಯಾರ ಕೈಗೂ ಅದು ಸಾಮಾನ್ಯವಾಗಿ ಸಿಕ್ಕೋದಿಲ್ಲ ಇವಾಗಿನ ಕಾಲದಲ್ಲಿ ಇವಾಗಿನ ಯುಗದಲ್ಲಿ ಸಿಕ್ಕೋದಿಲ್ಲ ಹಾಗಾಗಿ ಎಲ್ಲಾದ್ರೂ ಸಿಕ್ಕದಾಗ ನೀವೆಲ್ಲಾದ್ರೂ ಎಲ್ಲಾದ್ರೂ ಟ್ರಿಪ್ ಹೋಗಿರ್ತೀರಾ ಯಾವ್ದಾದ್ರು ದೇವಸ್ಥಾನಗಳು ಹೋಗಿರ್ತೀರಾ ಅಲ್ಲಿ ನೋಡಿ ಗಂಧದ ಕೊರಡು ಇದ್ದಾಗ ತಗೊಳ್ಳಿ ಅಯ್ಯೋ ಗಂಧ ಇದನ್ನ ಏನ್ ಮಾಡೋದು ಇದನ್ನ ತಿಕ್ಕಿ ತೇಯ್ದು ಹಚ್ಕೊಳ್ಳೋದಕ್ಕಿಂತ ಇವಾಗೆಲ್ಲ ಪೇಸ್ಟ್ ಸಿಕ್ಕುತ್ತೆ ಪೌಡರ್ ಸಿಕ್ಕುತ್ತೆ ಅಂತ ಸಾಮಾನ್ಯ ಅನ್ಕೊಳ್ಬೇಡಿ ನಿಮ್ಮ ಮನೆಯಲ್ಲಿ ಪ್ರತಿದಿನ ನಿಮ್ಮ ಮಕ್ಕಳಿಗೆ ಗಂಧವನ್ನು ತೇಯಿಸಿ ಅದನ್ನು ಇಟ್ಕೊಳ ಕೇಳಿ ನೀವು ಇಟ್ಕೊಳ್ಳಿ ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ದೇವ್ರುಗಳಿಗೆ ಹಚ್ಚಿ ತೇಯ್ದ್ಬಿಟ್ಟು ಹಚ್ಚಿ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಆವತ್ತಿಂದನೇ ಸ್ಟಾರ್ಟ್ ಆಗುತ್ತೆ ಅಂತ ಅರ್ಥ ಗುರು ಶುಕ್ರ ನಿಮ್ಮ ಮನೇಲಿರ್ತಾರೆ ಅಂತ ಗಂಧದ ಒಂದು ಪೀಸು ನಿಮ್ಮ ಮನೇಲಿ ಇಟ್ಕೊಂಡಾಗ ಖಂಡಿತವಾಗ್ಲೂ ಗುರು ಶುಕ್ರರು ಎಲ್ಲೋ ನಿಮ್ಮ ಮನೆಯಲ್ಲಿ ನೆಲೆಸಿದ್ದಾರೆ ಅಂತ ನೋಡಿ ಗಂಧದ್ವಾರಂ ದೂರಾದುಷ್ಟಂ ನಿತ್ಯ ಪುಷ್ಟಂ ಕರೀಶಿ ಅಂದರೆ ಈಗ ಹಚ್ಕೊಳ್ಬೇಕಾದ್ರೆ ಇದನ್ನು ಹೇಳ್ತಾ ಬಂದರೆ ನಿಮ್ಮ ನಾಲ್ಗೆ ಕೂಡ ಚುರುಕಾಗುತ್ತೆ ಮಕ್ಕಳ ಕೈಲಿ ಈ ಒಂದು ಸ್ತೋತ್ರ ಮಂತ್ರವನ್ನು ಹೇಳಿಸಿ ನಿಮ್ಮ ಮಕ್ಕಳು ನಾಲ್ಗೆ ಕೂಡ ಚುರುಕಾಗುತ್ತೆ ಅದು ತೇಬೇಕಾದ್ರೆ ಕೂಡ ಇದನ್ನು ಹೇಳಿಸಿ ಹಚ್ಕೊಂಡ್ರೆ ಖಂಡಿತವಾಗ್ಲೂ ಎಲ್ಲೋ ಒಂದು ಕಡೆ ಇದು ಲಕ್ಷ್ಮಿಗೆ ಒಂದು ಪಾತ್ರ ಲಕ್ಷ್ಮೀ ಪಾತ್ರದ ಒಂದು ಸ್ತೋತ್ರ ಇದನ್ನು ಹಚ್ಕೊಂಡಾಗ ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ಇಲ್ಲಿ ನಿಮ್ಮ ಹಣೆ ಮೇಲೆ ಕೂತಿರ್ತಾಳೆ ಆಯಿತಾ ಲಕ್ಷ್ಮೀದೇವಿ ಬಂದಿಲ್ಲಿ ಕುತ್ಕೊಂಡ್ರೆ ಅದರ ಉಪಯೋಗ ನಾನು ಹೇಳಬೇಕಾಗಿರೋದೇ ಇಲ್ಲ ನಿಮಗೆ ಗೊತ್ತು ಹಾಗಾಗಿ ಗಂಧ ಅಂತ ಅಂದರೆ ಅದು ಸಾಮಾನ್ಯ ಅಲ್ಲ ಶ್ರೀ ಗಂಧ ಅಂದರೆ ಅದಕ್ಕೆಷ್ಟು ಪವರ್ ಇದೆ ಆ ಪವರ್ನ ಆ ಒಂದು ಅದೃಷ್ಟವನ್ನು ನಿಮ್ಮ ಮನೇಲಿ ತಂದಿಟ್ಕೊಳ್ಳಿ ಗುರು ಶುಕ್ರರನ್ನು ತಂದು ನಿಮ್ಮ ಮನೇಲಿ ಇಟ್ಕೊಳ್ಳಿ ಅದನ್ನು ಯೂಸ್ ಮಾಡಿ ಖಂಡಿತ ಒಳ್ಳೆದಾಗತ್ತೆ ಹತ್ ಗಂಧವನ್ನು ಹಚ್ಕೊಳ್ಳಿ ಮತ್ತು ಮಕ್ಳಿಗೆ ಹಚ್ಚಿ ಮತ್ತು ಅದನ್ನು ಹೊಟ್ಟೆಗೆ ತಗೊಳ್ಳಿ ಪ್ರತಿಯೊಂದ್ರಲ್ಲೂ ನೀವು ಯೂಸ್ ಮಾಡಿ ತುಂಬಾ ಒಳ್ಳೇದಾಗುತ್ತೆ ನಿಮ್ಮ ಮನೇಲಿ ಲಕ್ಷ್ಮಿ ಕೂಡ ಹಾಗೆ ಇರ್ತಾಳೆ ಶ್ರೀಕಂಠದ ಬಗ್ಗೆ ಸಾಕಷ್ಟು ಮಾಹಿತಿ ಕೊಡ್ರಿ ಧನ್ಯವಾದ ಮೇಡಮ್ ನೋಡಿ ಇಷ್ಟೊತ್ತು ಎಲ್ಲ ಕರ್ನಾಟಕದ ಜನತೆಗೂ ಕೂಡ ನನ್ನ ಕಾರ್ಯಕ್ರಮವನ್ನ ನೋಡಿರುವಂಥ ಎಲ್ಲ ಕರ್ನಾಟಕದ ಜನತೆಗೂ ಕೂಡ ನನ್ನ ಒಂದು ಧನ್ಯವಾದ ವಾದಗಳನ್ನ ತಿಳಿಸ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ ನನ್ನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ಇದಾಗಿತ್ತು ಇವತ್ತಿನ ಶಿಪಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ ದೊಡ್ಡ ಮನೆ ಬಿರಿಯಾನಿ ಮಸಾಲ ದೊಡ್ಡ ಮನೆ ಬಿರಿಯಾನಿ ಮಸಾಲೆ ಇರ್ಬೇಕಾದ್ರೆ ಟೇಸ್ಟಿ ಬಿರಿಯಾನಿ ತಿನ್ನಕ್ಕೆ ಹೊರಗಡೆ ಯಾಕೆ ಹೋಗ್ಬೇಕು ದೊಡ್ಡ ಮನೆ ಮಸಾಲ ದ ಟೇಸ್ಟ್ ಆಫ್ ಟ್ರೆಡಿಷನಲ್ ಮೂರು ವರ್ಷದಿಂದ ನನ್ನ ಹೆಂಡತಿ ಅರ್ಜಿಟಿ ಸಮಸ್ಯೆಯಿಂದ ಬಳಲ್ತಾ ಇದ್ಲು ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರಲಿಲ್ಲ ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು ಪಕ್ಕದ ಮನೆಯವರು ಸೌಖ್ಯ ರೊಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು ಒಂದು ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಳು ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು ನೋವಿಗೆ ಒಂದೇ ಭರವಸೆ ಸೌಖ್ಯ ರೊಬೋಟಿಕ್ ಅರ್ಥಕೇ ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು ಥರ್ಟೀನ್ ತೌಸಂಡ್ ಪರ್ ಮಂತ್